ಎಲ್ಲರಿಗೂ ಸ್ವಾಗತ. ಇವತ್ತು ನಾವು Quran ನ ಒಂದು ಬಹಳ ಗಹನವಾದ ಆಯತ್ ಬಗ್ಗೆ ಮಾತಾಡೋಣ. ಸೂರಾ ಅಲ್ ಬಕರಾದ 112ನೇ ವಚನ. ಇದು ನಂಬಿಕೆ, ನಮ್ಮ ಕೆಲಸಗಳು ಮತ್ತು ಅದರ ಫಲಿತಾಂಶಗಳ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರಣ ಕೊಡುತ್ತೆ ಅಂತ ನನಗನಿಸುತ್ತೆ.
ಹೌದು, ಖಂಡಿತ. ಇದು ನಂಬಿಕೆಯ ಮೂಲ ತತ್ವಗಳನ್ನ ಮತ್ತು ಅದರ ಪರಿಣಾಮಗಳನ್ನ ಬಹಳ ಸುಂದರವಾಗಿ ಹೇಳುತ್ತೆ.
ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾಗಿ ನಾವು ಈ ಆಯತ್ನ ಕನ್ನಡ ತಫ್ಸೀರ್ ಅಂದ್ರೆ ಅದರ ವಿವರಣೆ, ಆಮೇಲೆ ಅದರಿಂದ ಕಲಿಬಹುದಾದ ಜೀವನ ಪಾಠಗಳು, ಸಾರಾಂಶ ಎಲ್ಲವನ್ನೂ ನೋಡಲಿದ್ದೇವೆ. ನಮ್ಮ ಉದ್ದೇಶ ಏನಂದ್ರೆ ಈ ಆಯತ್ನ ನಿಜವಾದ ಅರ್ಥ ಏನು, ಯಾರಿಗೆ ಏನು ವಾಗ್ದಾನ ಮಾಡಲಾಗಿದೆ ಮತ್ತು ನಮ್ಮ ದಿನನಿತ್ಯದ ಜೀವನಕ್ಕೆ ಇದು ಹೇಗೆ ಸಂಬಂಧಿಸಿದೆ ಅಂತ ತಿಳ್ಕೊಳ್ಳೋದು. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ.
ಮೊದಲಿಗೆ ಆಯತ್ನ ಕನ್ನಡ ಅನುವಾದವನ್ನ ನಾನೊಮ್ಮೆ ಓದುತ್ತೇನೆ. ನಿಜವಾಗಿ ಯಾರು ತಮ್ಮ ಮುಖವನ್ನು ಅಲ್ಲಾಹ್ಗೆ ಸಮರ್ಪಿಸಿ ಒಳ್ಳೆಯತನವನ್ನು ಅನುಸರಿಸುತ್ತಾರೆ, ಅವರಿಗೆ ಅವರ ಫಲಿತಾಂಶವು ಅವರ ರಬ್ಬಿನ ಬಳಿಯಿದೆ, ಅವರ ಮೇಲೆ ಭಯವಿಲ್ಲ ಮತ್ತು ಅವರು ದುಃಖಪಡುವುದಿಲ್ಲ.
ಈ ವಚನ ಇದೆಯಲ್ಲ, ನೋಡ್ಲಿಕ್ಕೆ ಸರಳ ಅನ್ಸಿದ್ರೂ ಇದರೊಳಗೆ ತುಂಬಾ ಆಳವಾದ ವಿಷಯಗಳಿವೆ. ಇದು ನಂಬಿಕೆಯ ಅಡಿಪಾಯ ಮತ್ತೆ ಆ ನಂಬಿಕೆಯ ಮೇಲೆ ಬದುಕಿದ್ರೆ ಏನ್ ಸಿಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳುತ್ತೆ. ಇಲ್ಲಿ ಮೊದಲನೇ ಭಾಗ ಇದೆಯಲ್ಲ, ಅಸ್ಲಮ ವಜ್ಜಹು ಲಿಲ್ಲಾ, ಅಂದ್ರೆ ತನ್ನ ಮುಖವನ್ನು ಅಥವಾ ಹೃದಯವನ್ನು ಅಲ್ಲಾಗೆ ಸಮರ್ಪಿಸುವುದು. ಇದು ಬಹಳ ಮುಖ್ಯವಾದದ್ದು.
ಹೌದು, ಮುಖವನ್ನು ಸಮರ್ಪಿಸುವುದು ಅಂತ ಹೇಳಿದ್ರೂ ಬ್ರ್ಯಾಕೆಟ್ನಲ್ಲಿ ಹೃದಯವನ್ನು ಅಂತಾನೂ ಇದೆ. ಅಂದ್ರೆ ಇದು ಕೇವಲ ಹೊರಗಿನ ಕ್ರಿಯೆ ಅಲ್ಲ, ಸರಿ ತಾನೆ?
ಬರೀ ನಾನು ನಂಬ್ತೀನಿ ಅಂತ ಹೇಳೋದು ಮಾತ್ರ ಅಲ್ಲ ಅನ್ಸುತ್ತೆ. ಖಂಡಿತವಾಗಿಯೂ. ಇಲ್ಲಿ ವಜ್ ಅಂದ್ರೆ ಮುಖ ಅಂತ ಬಳಸಿದ್ರೂ ಅದು ಇಡೀ ವ್ಯಕ್ತಿತ್ವವನ್ನ, ನಮ್ಮ ಅಸ್ತಿತ್ವವನ್ನೇ ಪ್ರತಿನಿಧಿಸುತ್ತೆ. ನಮ್ಮ ಮುಖವೇ ನಮ್ಮ ಗುರುತು, ನಮ್ಮ ಭಾವನೆಗಳನ್ನು ತೋರಿಸೋದು. ಅದನ್ನ ದೇವರಿಗೆ ಒಪ್ಸೋದು ಅಂದ್ರೆ ನಮ್ಮ ಇಚ್ಛೆ, ನಮ್ಮ ಅಹಂ, ನಮ್ಮ ಪೂರ್ತಿ ಅಸ್ತಿತ್ವವನ್ನ ದೇವರಿಗೆ ಶರಣಾಗಿಸೋದು.
ಓ,
ಇದು ಬರೀ ಮಾತಲ್ಲ, ಹೃದಯದ ಆಳದಿಂದ ಬರಬೇಕು, ಪ್ರಾಮಾಣಿಕವಾಗಿ. ತಫ್ಸೀರ್ನಲ್ಲೂ ಇದನ್ನೇ ಹೇಳಿರೋದು, ತಮ್ಮ ಹೃದಯವನ್ನು ಸಂಪೂರ್ಣವಾಗಿ ಅಲ್ಲಾಗೆ ಸಮರ್ಪಣೆ ಮಾಡೋದು ಅಂತ.
ಸರಿ ಸರಿ. ಇದರಲ್ಲಿ ಮೋಸ, ಕಪಟತನಕ್ಕೆ ಜಾಗ ಇಲ್ಲ.
ಖಂಡಿತ ಇಲ್ಲ.
ಹೇಳುತ್ತಲ್ಲ, ಅಂದ್ರೆ ಒಳ್ಳೆಯತನವನ್ನು ಅನುಸರಿಸುವವನು. ಇದ್ರ ಬಗ್ಗೆ ಏನ್ ಹೇಳ್ತೀರಿ? ನಂಬಿಕೆ ಜೊತೆ ಕೆಲಸನೂ ಬೇಕೇ?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದು ಆಯತ್ನ ಎರಡನೇ ಪಿಲ್ಲರ್ ಇದ್ದ ಹಾಗೆ. ಇಲ್ಲಿ ಮುಹ್ಸಿನ್ ಅನ್ನೋ ಪದ ಇದೆಯಲ್ಲ, ಅದೂ ವಿಶೇಷವಾದದ್ದು. ಮುಹ್ಸಿನ್ ಅಂದ್ರೆ ಕೇವಲ ಒಳ್ಳೆಯ ಕೆಲಸ ಮಾಡುವನು ಅಂತ ಮಾತ್ರ ಅಲ್ಲ, ಅದು ಅದಕ್ಕಿಂತ ಒಂದು ಪಡಿ ಮೇಲೆ.
ಓ, ಹೌದಾ?
ಹೌದು. ಇಹ್ಸಾನ್ ಅನ್ನೋ ಮೂಲದಿಂದ ಬಂದಿರೋ ಈ ಪದದ ಅರ್ಥ ನಾವು ಮಾಡೋ ಕೆಲಸಗಳನ್ನ ಅತ್ಯುತ್ತಮವಾಗಿ ಮಾಡೋದು, ಬಹಳ ಪ್ರಾಮಾಣಿಕತೆಯಿಂದ, ಮತ್ತು ಅತಿ ಮುಖ್ಯವಾಗಿ ನಾವು ದೇವರನ್ನ ನೋಡ್ತಾ ಇದ್ದೀವಿ ಅಥವಾ ಕನಿಷ್ಠ ದೇವರು ನಮ್ಮನ್ನೇ ನೋಡ್ತಾ ಇದ್ದಾನೆ ಅನ್ನೋ ಪೂರ್ತಿ ಅರಿವಿನೊಂದಿಗೆ ಮಾಡೋದು.
ಓ, ಹಾಗಾದ್ರೆ ಇದು ಬರೀ ಗುಡ್ ಡೀಡ್ಸ್ ಅಲ್ಲ, ಇದು ಎಕ್ಸಲೆಂಟ್ ಡೀಡ್ಸ್, ದೇವರನ್ನ ಮನಸ್ಸಲ್ಲಿಟ್ಕೊಂಡು ಮಾಡೋದು. ಇದು ನಮ್ಮ ಕೆಲಸಗಳಿಗೆ ಒಂದು ಹೊಸ ಆಯಾಮ ಕೊಡುತ್ತಲ್ವಾ?
ಖಂಡಿತವಾಗಿಯೂ. ನಮ್ಮ ದಿನನಿತ್ಯದ ಸಂಗ ಸಂಗ ಕೆಲಸಗಳಿಗೂ ಇದು ಅನ್ವಯಿಸುತ್ತೆ.
ನಿಜವಾ?
ಹೌದು. ಇಹ್ಸಾನ್ ಅನ್ನೋದು ನಮ್ಮ ಪ್ರಾರ್ಥನೆಯಿಂದ ಹಿಡಿದು ನಮ್ಮ ವೃತ್ತಿ, ನಮ್ಮ ಕುಟುಂಬದ ಜೊತೆಗಿನ ವ್ಯವಹಾರ, ಸಮಾಜ ಸೇವೆ ಎಲ್ಲದಕ್ಕೂ ಅನ್ವಯಿಸುತ್ತೆ. ಪ್ರತಿಯೊಂದನ್ನು ಸಾಧ್ಯವಾದಷ್ಟು ಚೆನ್ನಾಗಿ, ಪ್ರಾಮಾಣಿಕವಾಗಿ, ದೇವರ ಮೆಚ್ಚುಗೆಗಾಗಿ ಮಾಡೋದು. ಹಾಗಾಗಿ ನಂಬಿಕೆ ಅನ್ನೋದು ಬರೀ ಮನಸ್ಸಲ್ಲಿರೋ ಭಾವನೆ ಅಲ್ಲ, ಅದು ನಮ್ಮ ಕೆಲಸಗಳ ಮೂಲಕ, ನಮ್ಮ ನಡತೆಯ ಮೂಲಕ ಕಾಣಿಸ್ಬೇಕು. ತಫ್ಸೀರ್ನಲ್ಲೂ ಹೇಳಿದ ಹಾಗೆ ಇದು ಒಳ್ಳೆಯ ಕ್ರಿಯೆಗಳ ಮೂಲಕ ನಂಬಿಕೆಯ ಅಭಿವ್ಯಕ್ತಿ. ಇವೆರಡೂ ಆಂತರಿಕ ಶರಣಾಗತಿ ಮತ್ತು ಹೊರಗಿನ ಒಳ್ಳೆಯ ಕೆಲಸ ಒಂದಕ್ಕೊಂದು ಸೇರ್ಕೊಂಡಿವೆ.
ಸರಿ ಸರಿ, ಒಂದಿಲ್ದೆ ಇನ್ನೊಂದು ಪೂರ್ತಿಯಾಗಲ್ಲ.
ಹೌದು, ಅಪೂರ್ಣ.
ಸರಿ, ಈಗ ಈ ಎರಡು ಕಂಡೀಷನ್ಸ್ ಅಂದ್ರೆ ಸಂಪೂರ್ಣ ಶರಣಾಗತಿ ಮತ್ತೆ ಅತ್ಯುತ್ತಮ ಒಳ್ಳೆಯ ಕೆಲಸ, ಇದನ್ನ ಪೂರೈಸಿದ್ರೆ ಅವ್ರಿಗೇನ್ ಸಿಗುತ್ತೆ? ಆಯತ್ ಹೇಳುತ್ತೆ, ಫಲಹು ಅಜ್ರುಹು ಇಂದ ರಬ್ಬಿಹಿ, ಅವರಿಗೆ ಅವರ ಫಲಿತಾಂಶವು ಅವರ ರಬ್ಬಿನ ಬಳಿ ಇದೆ. ಸಾಮಾನ್ಯವಾಗಿ ಫಲಿತಾಂಶ ಅಂದಾಗ ನಮ್ಗೆ ಈ ಪ್ರಪಂಚದ ಸಕ್ಸೆಸ್, ಹಣ, ಕೀರ್ತಿ ನೆನ್ಪಾಗುತ್ತೆ. ಆದ್ರೆ ಇಲ್ಲಿ ಅವರ ರಬ್ಬಿನ ಬಳಿ ಇದೆ ಅಂತ ಹೇಳಿರೋದು ಇದು ಬೇರೆನಾ, ಹೆಚ್ಚು ಪರ್ಮನೆಂಟ್ ಆಗಿರೋದಾ?
ನಿಖರವಾಗಿ. ಇಂದ ರಬ್ಬಿಹಿ, ಅವರ ರಬ್ಬಿನ ಬಳಿ ಅನ್ನೋ ಮಾತು ಬಹಳ ಮುಖ್ಯ. ಇದು ಸೂಚಿಸೋದು ಏನು ಅಂದ್ರೆ, ಈ ಪ್ರತಿಫಲ ಕೇವಲ ಈ ಲೋಕದ ತಾತ್ಕಾಲಿಕ ಲಾಭಗಳಲ್ಲ. ಇದು ಅವರ ರಬ್ ಅಂದ್ರೆ ಅವರ ಪಾಲಕ, ಸೃಷ್ಟಿಕರ್ತ, ಮಾಲೀಕ, ಆತನ ಬಳಿ ಸೇಫ್ ಆಗಿರುವ ಶಾಶ್ವತವಾದ ಪ್ರತಿಫಲ.
ಓ,
ಇದು ಮುಖ್ಯವಾಗಿ ಪರಲೋಕದಲ್ಲಿ ಸಿಗುವ ಸ್ವರ್ಗದ ಸುಖ, ದೇವರ ಸಂಪೂರ್ಣ ತೃಪ್ತಿ, ಆತನ ಕರುಣೆ, ಇದನ್ನೆಲ್ಲ ಒಳಗೊಂಡಿದೆ. ತಫ್ಸೀರ್ನಲ್ಲೂ ಇದನ್ನ ದೇವರ ಬಳಿಯಿಂದ ಶಾಶ್ವತ ಫಲಿತಾಂಶ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದು ನಿಜಕ್ಕೂ ದೊಡ್ಡ ಭರವಸೆ ಅಲ್ವಾ? ಆದ್ರೆ ಆಯತ್ ಇಲ್ಲಿಗ್ ನಿಲ್ಲಲ್ಲ. ಮುಂದೆ ಹೇಳುತ್ತೆ, ವಲಾ ಹೌಫುನ್ ಅಲೈಹಿಂ ವಲಾ ಹುಂ ಯಹ್ಜನೂನ್, ಅವರ ಮೇಲೆ ಭಯವಿಲ್ಲ ಮತ್ತು ಅವರು ದುಃಖ ಪಡುವುದಿಲ್ಲ. ಇದು ಕೇಳೋದಕ್ಕೆ ಒಂಥರ ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ಇವತ್ತಿನ ಕಾಲದಲ್ಲಿ ಭಯ, ದುಃಖ ಇಲ್ಲದ ಜೀವನ ಕಲ್ಪನೆ ಮಾಡ್ಕೊಳ್ಳೋಕೂ ಕಷ್ಟ. ಇದರ ಅರ್ಥ ಏನು ಅಂತ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇದು ಬಹುಶಃ ಆಯತ್ ಕೊಡುವ ಅತ್ಯಂತ ದೊಡ್ಡ ಮಾನಸಿಕ ಮತ್ತು ಆಧ್ಯಾತ್ಮಿಕ ಭರವಸೆಗಳಲ್ಲಿ ಒಂದು. ಇಲ್ಲಿ ಎರಡು ಪದಗಳಿವೆ ನೋಡಿ, ಖೌಫ್ ಮತ್ತು ಹುಜ್ನ್. ಖೌಫ್ ಅಂದ್ರೆ ಸಾಮಾನ್ಯವಾಗಿ ಭವಿಷ್ಯದ ಬಗ್ಗೆ ಇರೋ ಭಯ, ಆತಂಕ, ಮುಂದೆ ಏನಾಗುತ್ತೋ, ಕೆಟ್ಟದ್ದಾಗುತ್ತೋ ಅನ್ನೋ ಹೆದರಿಕೆ. ಹುಜ್ನ್ ಅಂದ್ರೆ ಹಿಂದೆ ಆಗಿ ಹೋದ ನಷ್ಟಗಳು, ತಪ್ಪುಗಳು, ಕಳೆದುಕೊಂಡಿದ್ದರ ಬಗ್ಗೆ ಇರೋ ದುಃಖ, ವಿಷಾದ, ಕೊರಗು.
ಹೌದು.
ಆಯತ್ ಏನ್ ಹೇಳುತ್ತೆ ಅಂದ್ರೆ, ಯಾರು ತಮ್ಮನ್ನ ಅಲ್ಲಾಹ್ಗೆ ಸಂಪೂರ್ಣವಾಗಿ ಒಪ್ಪಿಸಿ ಇಹ್ಸಾನ್ನೊಂದಿಗೆ ಒಳ್ಳೆ ಕೆಲಸ ಮಾಡ್ತಾರೋ ಅವರು ಈ ಎರಡೂ ಮಾನಸಿಕ ಹಿಂಸೆಗಳಿಂದ ಫ್ರೀ ಆಗ್ತಾರೆ. ಅವರಿಗೆ ಭವಿಷ್ಯದ ಬಗ್ಗೆ ಅನಗತ್ಯ ಭಯ ಇರಲ್ಲ, ಹಾಗೆ ಹಿಂದೆ ಆಗಿದ್ದರ ಬಗ್ಗೆ ನಿರಂತರ ದುಃಖನೂ ಇರಲ್ಲ. ಇದು ಒಂದು ಪರ್ಫೆಕ್ಟ್ ಆದ ಆಂತರಿಕ ಶಾಂತಿಯ ಸ್ಥಿತಿ.
ಓ ವಾವ್!
ತಫ್ಸೀರ್ನಲ್ಲಿ ಹೇಳಿದ ಹಾಗೆ ಅವರು ಭಯ ಮತ್ತು ದುಃಖದಿಂದ ಮುಕ್ತರು. ಈ ಸ್ಥಿತಿ ಪರಲೋಕದಲ್ಲಿ ಪೂರ್ತಿಯಾಗಿ ಸಿಕ್ಕಿದ್ರೂ ಅದರ ಒಂದು ಛಾಯೆ, ಒಂದು ರೀತಿಯ ಮನಸ್ಸಿನ ಧೈರ್ಯ, ಸಮಾಧಾನ, ಅದನ್ನವರು ಈ ಲೋಕದಲ್ಲೇ ಅನುಭವಿಸಕ್ಕೆ ಶುರು ಮಾಡ್ತಾರೆ.
ಹಾಗಾದ್ರೆ ತಫ್ಸೀರ್ ನಮಗೆ ಕೊಟ್ಟಿರೋ ಆ ಸಿಂಪಲ್ ಫಾರ್ಮ್ಯುಲಾ ಇದೆಯಲ್ಲ, ನಿಜವಾದ ನಂಬಿಕೆ is equal to ಹೃದಯ ಸಮರ್ಪಣೆ ಪ್ಲಸ್ ಒಳ್ಳೆ ಕ್ರಿಯೆಗಳು, ಇದು ಹೇಗೆ ಈ ಭಯ ಮತ್ತು ದುಃಖ ಇಲ್ಲದ ಶಾಶ್ವತ ಶಾಂತಿ ಮತ್ತು ಸರಿಯಾದ ದಾರಿಗೆ ಕಾರಣವಾಗುತ್ತೆ? ಇದರ ಹಿಂದಿನ ಲಾಜಿಕ್ ಏನು?
ಇದು ಒಂಥರ ಸ್ಪಿರಿಚುವಲ್ ಕೆಮಿಸ್ಟ್ರಿ ಇದ್ದಾಗೆ. ಹೃದಯ ಸಮರ್ಪಣೆ ಅನ್ನೋದು ನಮ್ಮ ಒಳಗಿನ ಇಂಜಿನ್, ನಮ್ಮ ನಂಬಿಕೆ, ನಮ್ಮ ಉದ್ದೇಶದ ಶುದ್ಧತೆ, ದೇವರ ಮೇಲಿನ ನಂಬಿಕೆ. ಇದು ನಮಗೆ ಸ್ಟೆಬಿಲಿಟಿ, ಒಂದು ಡೈರೆಕ್ಷನ್ ಕೊಡುತ್ತೆ. ಒಳ್ಳೆಯ ಕ್ರಿಯೆಗಳು, ಅದು ಎಹ್ಸಾನ್ನೊಂದಿಗೆ, ಇದು ಆ ಒಳಗಿನ ನಂಬಿಕೆಯ ಹೊರಗಿನ ಪ್ರಕಟಣೆ. ಇದು ನಮ್ಮ ಎನರ್ಜಿಯನ್ನ ಪಾಸಿಟಿವ್ ಆಗಿ ಬಳಸೋಕೆ, ಜೀವನಕ್ಕೆ ಒಂದು ಅರ್ಥ, ಒಂದು ಡಿಸಿಪ್ಲಿನ್ ಕೊಡೋಕೆ ಸಹಾಯ ಮಾಡುತ್ತೆ.
ಅಂದ್ರೆ ಬರೀ ಮನ್ಸಲ್ಲಿ ನಂಬಿಕೆ ಇಟ್ಕೊಂಡು ಸುಮ್ನಿದ್ರೆ, ಅದು ಕೆಲ್ಸದಲ್ಲಿ ಕಾಣಿಸ್ತಿದ್ರೆ ಆ ನಂಬಿಕೆ ವೀಕ್ ಆಗ್ಬೋದು, ದಾರಿ ತಬ್ಬೋದು.
ಹೌದು.
ಹಾಗೆ ಒಳ್ಳೆ ಕೆಲ್ಸ ಮಾಡ್ತಿದ್ರೂ ಹೃದಯದಲ್ಲಿ ದೇವರಿಗೆ ಶರಣಾಗೋ ಭಾವನೆ ಇಲ್ಲ ಅಂದ್ರೆ ಆ ಕೆಲ್ಸಗಳು ಬರೀ ಮೆಕ್ಯಾನಿಕಲ್ ಆಗ್ಬೋದು ಅಲ್ವಾ? ಸ್ಪಿರಿಚುವಲ್ ಕನೆಕ್ಷನ್ ಇಲ್ದೆ.
ಹೌದು, ನೀವು ಹೇಳಿದ್ದು ತುಂಬ ಸರಿ. ಈ ಎರಡರ ಬ್ಯಾಲೆನ್ಸ್ ಬಹಳ ಮುಖ್ಯ. ಯಾವಾಗ ನಮ್ಮ ಒಳಗಿನ ಸ್ಥಿತಿ, ಶರಣಾಗತಿ ಮತ್ತು ಹೊರಗಿನ ನಡತೆ, ಒಳ್ಳೆಯ ಕೆಲಸ ಒಂದಕ್ಕೊಂದು ಪೂರಕವಾಗಿ ಹೊಂದಿಕೊಂಡಿರುತ್ತವೋ ಆಗ ಜೀವನದಲ್ಲಿ ಒಂದು ಸ್ಥಿರತೆ ಬರುತ್ತೆ.
ಸರಿ.
ಈ ಸ್ಥಿರತೆನೇ ದೇವರ ಮಾರ್ಗದರ್ಶನವನ್ನ ಅರ್ಥ ಮಾಡ್ಕೊಳ್ಳೋಕೆ, ಫಾಲೋ ಮಾಡೋಕೆ ಸಹಾಯ ಮಾಡುತ್ತೆ. ಕಷ್ಟ ಬಂದಾಗ ಕುಸಿದು ಹೋಗದೆ, ಸುಖ ಬಂದಾಗ ಹಿಗ್ಗದೆ ಒಂದು ಸಮಚಿತ್ತತೆಯನ್ನ ಕಾಪಾಡ್ಕೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ. ಕೊನೆಗೆ ಈ ಬ್ಯಾಲೆನ್ಸ್ಡ್ ದಾರಿನೇ ಆಂತರಿಕ ನೆಮ್ಮದಿ ಮತ್ತು ಪರಲೋಕದ ಶಾಶ್ವತ ಶಾಂತಿಗೆ ಕರ್ಕೊಂಡೋಗೋದು.
ಇದು ತುಂಬಾ ಸ್ಪಷ್ಟವಾದ ವಿವರಣೆ. ನಮ್ಮ ಆಕರದಲ್ಲಿ ಈ ಆಯತ್ನಿಂದ ಕಲಿಯಬಹುದಾದ ಕೆಲವು ಮುಖ್ಯವಾದ ಜೀವನ ಪಾಠಗಳನ್ನು ಲಿಸ್ಟ್ ಮಾಡಿದ್ದಾರೆ. ಅವನ್ನ ಒಮ್ಮೆ ನೋಡೋಣ.
ಖಂಡಿತ.
1. ದೇವರಿಗೆ ತಮ್ಮನ್ನ ಒಪ್ಪಿಸ್ಕೊಳ್ಳೋ ನಂಬಿಕೆಯವರು ಎಲ್ಲರಿಗಿಂತ ಶ್ರೇಷ್ಠರು. 2. ಪಾಪಗಳಿಂದ ದೂರ ಇರೋಕೆ ಮತ್ತು ಸರಿ ದಾರಿಯಲ್ಲಿ ನಡೆಯೋಕೆ ಒಳ್ಳೆಯತನವನ್ನ ಅಳವಡಿಸ್ಕೊಳ್ಳೋದು ಮತ್ತು ನಮ್ಮ ಕರ್ತವ್ಯಗಳನ್ನ ಪಾಲಿಸೋದು ಮುಖ್ಯ. 3. ಪರಲೋಕದಲ್ಲಿ ಅವರಿಗೆ ಭಯನೂ ಇರಲ್ಲ, ದುಃಖನೂ ಇರಲ್ಲ, ಬರೀ ಸಂತೋಷ ಇರುತ್ತೆ. 4. ನಂಬಿಕೆಯಲ್ಲಿ ಸ್ಥಿರವಾಗಿರೋದು ಈ ಜೀವನದಲ್ಲಿ ಶಾಂತಿ ಕೊಡುತ್ತೆ, ಪರಲೋಕದಲ್ಲಿ ಒಳ್ಳೆ ಫಲ ಕೊಡುತ್ತೆ. 5. ದೇವರ ಕೃಪೆ ಮತ್ತು ಆತನು ಕೊಡುವ ದಾರಿ ತೋರಿಸುವಿಕೆ ಯಾವತ್ತೂ ನಿಲ್ಲಲ್ಲ, ಅದು ಶಾಶ್ವತ.
ಬಹಳ ಮುಖ್ಯವಾದ ಪಾಠಗಳು.
ಈ ಪಾಠಗಳಲ್ಲಿ ನಾಲ್ಕನೇದು, ನಂಬಿಕೆಯ ಸ್ಥಿರತೆ, ಜೀವನದಲ್ಲಿ ಶಾಂತಿ, ಪರಲೋಕದಲ್ಲಿ ಫಲ. ಇದು ಇವತ್ತಿನ ನಮ್ಮ ಅನಿಶ್ಚಿತ ಫಾಸ್ಟ್ ಲೈಫ್ಗೆ, ಒತ್ತಡದ ಜೀವನಕ್ಕೆ ಬಹಳ ರೆಲೆವೆಂಟ್ ಅನ್ಸತ್ತೆ. ನಂಬಿಕೆಯ ಸ್ಥಿರತೆ ಹೇಗೆ ಈ ಲೋಕದ ಶಾಂತಿಗೆ ಕಾರಣವಾಗುತ್ತೆ ಅಂತ ಸ್ವಲ್ಪ ವಿವರಿಸ್ಬೋದಾ?
ಖಂಡಿತ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ.
ಸಾಮಾನ್ಯವಾಗಿ ಧರ್ಮ ಅಂದ್ರೆ ಬರೀ ಪರಲೋಕದ ಬಗ್ಗೆ ಮಾತಾಡುತ್ತೆ ಅಂತ ಅಂದ್ಕೊಳ್ತಾರೆ. ಆದರೆ ಈ ಆಯತ್ ಮತ್ತೆ ಈ ಪಾಠ ಸರಿಯಾದ ನಂಬಿಕೆ ಮತ್ತು ಆಚರಣೆಗಳು ಈ ಜೀವನದಲ್ಲೇ ಹೇಗೆ ಪಾಸಿಟಿವ್ ಎಫೆಕ್ಟ್ ಮಾಡುತ್ತೆ ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಹೌದು ಹೌದು.
ನಂಬಿಕೆಯ ಸ್ಥಿರತೆ ಅಂದ್ರೆ ಕೇವಲ ನಂಬುವುದು ಮಾತ್ರ ಅಲ್ಲ. ಕಷ್ಟ ಬಂದಾಗ್ಲೂ ಸುಖ ಬಂದಾಗ್ಲೂ ಆ ನಂಬಿಕೆಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳೋದು. ದೇವರ ಯೋಜನೆ ಮೇಲೆ, ಆತನ ಕರುಣೆ ಮೇಲೆ ವಿಶ್ವಾಸ ಇಡೋದು.
ಸರಿ.
ಇವತ್ತಿನ ಜಗತ್ತಲ್ಲಿ ನಮಗೆ ಅನ್ಸರ್ಟನಿಟಿ, ಆಂಗ್ಸೈಟಿ, ಸೋಲಿನ ಭಯ, ಕಳೆದುಕೊಂಡ ದುಃಖ ಇದೆಲ್ಲ ಸಹಜ ಅಲ್ವಾ?
ಹೌದು, ತುಂಬಾ ಸಹಜ.
ಇಂಥ ಸಂದರ್ಭಗಳಲ್ಲಿ ಸ್ಥಿರವಾದ ನಂಬಿಕೆ ಅನ್ನೋದು ಒಂದು ಮಾನಸಿಕ ಆಂಕರ್ ಇದ್ದ ಹಾಗೆ. ಅದು ನಮ್ಮನ್ನ ಪೂರ್ತಿ ಕುಸಿದು ಹೋಗದಾಗೆ ತಡೆಯುತ್ತೆ. ಎಲ್ಲವೂ ಅಲ್ಲಾಹನ ಕಂಟ್ರೋಲ್ನಲ್ಲಿದೆ, ಅವನು ನನಗಾಗಿ ಒಳ್ಳೇದನ್ನೇ ಮಾಡ್ತಾನೆ ಅನ್ನೋ ಭಾವನೆ ಇದೆಯಲ್ಲ, ಅದು ಎಂಥ ಪರಿಸ್ಥಿತಿಯನ್ನಾದರೂ ಎದುರಿಸೋಕೆ ಬೇಕಾದ ಒಳಗಿನ ಶಕ್ತಿಯನ್ನ, ಧೈರ್ಯವನ್ನ ಕೊಡುತ್ತೆ.
ಹೌದು, ಆ ನಂಬಿಕೆ ಜೊತೆಗೆ ಮುಹ್ಸಿನ್ ಆಗಿ ಇರೋದು ಅಂದ್ರೆ ನಮ್ಮ ಕೆಲಸಗಳನ್ನ, ಜವಾಬ್ದಾರಿಗಳನ್ನ ಅತ್ಯುತ್ತಮವಾಗಿ ಮಾಡೋದು ಕೂಡ ಮುಖ್ಯ ಅಲ್ವಾ? ಅದು ಹೇಗೆ ಈ ಶಾಂತಿಗೆ ಸಹಾಯ ಮಾಡುತ್ತೆ?
ಖಂಡಿತ. ಇಹ್ಸಾನ್ನೊಂದಿಗೆ ಕೆಲಸ ಮಾಡೋದು ನಮ್ಮ ಜೀವನಕ್ಕೆ ಒಂದು ಉದ್ದೇಶ, ಪರ್ಪಸ್, ಒಂದು ಅರ್ಥ, ಮೀನಿಂಗ್ ಕೊಡುತ್ತೆ. ನಾವು ಮಾಡೋ ಪ್ರತಿಯೊಂದು ಕೆಲಸವನ್ನು, ಅದು ಎಷ್ಟೇ ಚಿಕ್ಕದಿರಲಿ, ದೇವರ ಮೆಚ್ಚುಗೆಗಾಗಿ ಶ್ರದ್ಧೆಯಿಂದ ಮಾಡಿದಾಗ ಅದು ಬರೀ ಡ್ಯೂಟಿಯಾಗಿ ಉಳಿಯಲ್ಲ, ಅದೊಂದು ಇಬಾದತ್, ಪೂಜೆ ಆಗುತ್ತೆ. ಇದು ನಮ್ಮಲ್ಲಿ ಒಂದು ತೃಪ್ತಿ, ಒಂದು ಸಾರ್ಥಕತೆಯ ಭಾವನೆಯನ್ನ ತರುತ್ತೆ. ನಾವು ಒಳ್ಳೇದನ್ನ ಮಾಡಿದಾಗ ಅದು ನಮ್ಮ ಮನಸ್ಸಿಗೂ ಸಮಾಧಾನ ಕೊಡುತ್ತೆ ಅಲ್ವಾ?
ನಿಜ.
ಮಾಡಿದಾಗ ಅದು ನಮ್ಮ ಸೆಲ್ಫ್ ಎಸ್ಟೀಮನ್ನು ಹೆಚ್ಚಿಸುತ್ತೆ. ಹೀಗೆ ಸ್ಥಿರವಾದ ನಂಬಿಕೆ, ಅದು ಒಳಗಿನ ಶಕ್ತಿ, ಮತ್ತು ಏಸಾನ್ನೊಂದಿಗೆ ಮಾಡುವ ಒಳ್ಳೆಯ ಕೆಲಸಗಳು, ಅದು ಹೊರಗಿನ ಸಾರ್ಥಕತೆ. ಇವೆರಡೂ ಸೇರಿದಾಗ ದಿನನಿತ್ಯದ ಚಿಂತೆಗಳನ್ನ, ಒತ್ತಡಗಳನ್ನ ನಿಭಾಯಿಸೋಕೆ ಒಂದು ಕಂಪ್ಲೀಟ್ ಫ್ರೇಮ್ವರ್ಕ್ ಸಿಗುತ್ತೆ. ಇದು ಬರೀ ಕಷ್ಟಗಳನ್ನ ಸಹಿಸೋಕೆ ಸಹಾಯ ಮಾಡೋದಷ್ಟೇ ಅಲ್ಲ, ಜೀವನದ ಪಾಸಿಟಿವ್ ವಿಷಯಗಳನ್ನ ಗುರುತಿಸಿ ಅದಕ್ಕೆ ಕೃತಜ್ಞತೆಯಿಂದ ಬದುಕೋಕು ಪ್ರೇರಣೆ ಕೊಡುತ್ತೆ. ಇದೇ ಈ ಲೋಕದಲ್ಲಿ ಅನುಭವಿಸಬಹುದಾದ ಒಂದು ರೀತಿಯ ಶಾಂತಿ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ, ಸೂರಾ ಅಲ್ ಬಕರಾದ ಈ 112ನೇ ಆಯತ್ ನಮ್ಗೆ ಒಂದು ಬಹಳ ಸ್ಪಷ್ಟವಾದ ಮೆಸೇಜ್ ಕೊಡ್ತಾ ಇದೆ. ನಿಜವಾದ ಫಲ ಕೊಡುವ ನಂಬಿಕೆ ಅಂದ್ರೆ ಅದು ಬರೀ ತಲೆ ಒಪ್ಪಿಕೊಳ್ಳೋದಲ್ಲ ಅಥವಾ ಮನಸ್ಸಲ್ಲಿ ಬಂದು ಹೋಗೋ ಭಾವನೆ ಅಲ್ಲ. ಅದು ನಮ್ಮ ಪೂರ್ತಿ ಅಸ್ತಿತ್ವವನ್ನ, ನಮ್ಮ ಇಚ್ಛೆಯನ್ನ ಅಲ್ಲಾಹ್ಗೆ ಶರಣಾಗಿಸೋದು. ಮತ್ತೆ ಆ ಶರಣಾಗತಿಯನ್ನ ನಮ್ಮ ಪ್ರತಿದಿನದ ಪ್ರತಿಯೊಂದು ಕೆಲ್ಸದಲ್ಲೂ ಅತ್ಯುತ್ತಮವಾಗಿ, ಅಂದ್ರೆ ಇಹ್ಸಾನನ್ನೊಂದಿಗೆ ತೋರ್ಸೋದು. ಇದ್ರಲ್ಲೇ ಅಡಗಿದೆ ಅಲ್ವಾ?
ಹೌದು. ಮತ್ತು ಯಾರು ಈ ದಾರಿಯನ್ನ ಶರಣಾಗತಿ ಮತ್ತು ಒಳ್ಳೆಯ ಕೆಲಸಗಳ ಈ ಕಾಂಬಿನೇಷನ್ ಫಾಲೋ ಮಾಡ್ತಾರೋ ಅವರಿಗೆ ಅವರ ರಬ್, ಅವರ ಪಾಲಕನ ಕಡೆಯಿಂದ ಒಂದು ಅಸಾಧಾರಣವಾದ ಶಾಶ್ವತವಾದ ಪ್ರತಿಫಲ ಕಾದಿದೆ. ಆ ಪ್ರತಿಫಲದ ಹೈಯೆಸ್ಟ್ ಸ್ಟೇಜ್ ಏನು ಅಂದ್ರೆ ಭಯ ಮತ್ತು ದುಃಖದಿಂದ ಸಂಪೂರ್ಣವಾಗಿ ಮುಕ್ತವಾದ, ಪರ್ಫೆಕ್ಟ್ ಆದ ಶಾಂತಿ ಮತ್ತು ಸಮಾಧಾನ.
ನಮ್ಮ ಆಕಾರದ ಸಾರಾಂಶದಲ್ಲಿ ತುಂಬಾ ಚೆನ್ನಾಗಿ ಹೇಳಿದಾಗೆ ಫಾರ್ಮುಲಾ ಸಿಂಪಲ್: ನಂಬಿಕೆ ಪ್ಲಸ್ ಒಳ್ಳೆಯತನ ಈಕ್ವಲ್ಸ್ ಟು ಶಾಶ್ವತ ಸಮಾಧಾನ.
ಹೌದು.
ಇದನ್ನ ಇನ್ನೂ ದೊಡ್ಡ ಪಿಕ್ಚರ್ನಲ್ಲಿ ನೋಡಿದ್ರೆ ಬಹುಶಃ ಮನುಷ್ಯನ ಮೂಲ ಹುಡುಕಾಟವೇ ಈ ಶಾಂತಿಗಾಗಿ ಅಲ್ವಾ? ಒಳಗಿನ ಶಾಂತಿ, ಹೊರಗಿನ ಶಾಂತಿ, ಶಾಶ್ವತ ಶಾಂತಿ. ಈ ಆಯಾತ್ ಆ ಶಾಂತಿಯನ್ನ ಕಂಡುಕೊಳ್ಳೋಕೆ ಒಂದು ಖಚಿತವಾದ, ಯಾವತ್ತಿಗೂ ಅಪ್ಲೈ ಆಗುವಂಥ ದಾರಿಯನ್ನು ತೋರಿಸ್ತಾ ಇದೆ. ಅದು ಶರಣಾಗತಿ ಮತ್ತು ಅತ್ಯುತ್ತಮವಾದ ಕೆಲಸಗಳ ದಾರಿ.
ಇದು ಯಾವುದೇ ಒಂದು ಕಾಲಕ್ಕೆ, ಜನಾಂಗಕ್ಕೆ ಸೀಮಿತ ಅಲ್ಲ.
ಖಂಡಿತ ಅಲ್ಲ. ಇದು ಎಲ್ಲ ಕಾಲದ ಎಲ್ಲ ಮನುಷ್ಯರಿಗೂ ಅನ್ವಯವಾಗುವ ಸತ್ಯ.
ಕೊನೆಯದಾಗಿ ನಮ್ಮ ಆಕರದಲ್ಲಿ ಈ ಆಯತ್ನ ಸಂದೇಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಸಹಾಯವಾಡುವ ಒಂದು ಸುಂದರವಾದ ದುವಾ, ಅಂದ್ರೆ ಪ್ರಾರ್ಥನೆ ಇದೆ. ಅದನ್ನ ನಾನಿಲ್ಲಿ ಹೇಳ್ತೀನಿ. ಯಾ ಅಲ್ಲಾ, ನಮ್ಮ ಹೃದಯವನ್ನು ನಿಜವಾದ ನಂಬಿಕೆಗೆ ಸಮರ್ಪಿಸು, ನಮ್ಮ ಕ್ರಿಯೆಗಳು ಸದಾ ಒಳ್ಳೆಯತರದಲ್ಲಿ ಇರಲಿ, ನಮ್ಮ ಮೇಲೆ ಭಯವಿಲ್ಲದ ಮತ್ತು ದುಃಖವಿಲ್ಲದ ಶಾಂತಿ ಮತ್ತು ಮಾರ್ಗದರ್ಶನವನ್ನು ದಯಪಾಲು.
ಆಮೀನ್.
ಈ ಪ್ರಾರ್ಥನೆಯ ಆಧಾರದ ಮೇಲೆ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆಯನ್ನ ಕೇಳೋಕೆ ಇಷ್ಟಪಡ್ತೀನಿ. ಈ ಆಯತ್ನಲ್ಲಿ ಹೇಳಿದ ಹಾಗೆ ಆಂತರಿಕ ಸಮರ್ಪಣೆ, ಅಸ್ಲಮ ವಜ್ಹು ಮತ್ತು ಹೊರಗಿನ ಒಳ್ಳೆಯತನವನ್ನ ಅತ್ಯುತ್ತಮವಾಗಿ ಮಾಡೋದು, ವಹುವ ಮುಹ್ಸಿನ್, ಈ ತತ್ವಗಳನ್ನ ನಾವು ಬರೀ ತಿಳ್ಕೊಳ್ಳೋದೋ ಅಥವಾ ಒಪ್ಕೊಳ್ಳೋದು ಮಾತ್ರ ಅಲ್ಲದೆ ನಮ್ಮ ಪ್ರತಿದಿನದ ಕೆಲವೊಮ್ಮೆ ಬೋರ್ ಅನ್ಸೋ ಬದುಕಲ್ಲಿ ನಾವು ಆಕ್ಟಿವ್ ಆಗಿ, ಕಾನ್ಷಿಯಸ್ ಆಗಿ ಹೇಗ್ ಬೆಳೆಸ್ಕೊಳ್ಬಹುದು? ಯಾವ ಸಣ್ಣ ಆದ್ರೆ ಕನ್ಸಿಸ್ಟೆಂಟ್ ಆದ ದೈನಂದಿನ ಅಭ್ಯಾಸಗಳು ಅಥವಾ ನಮ್ಮ ಆಟಿಟ್ಯೂಡು ಈ ಶರಣಾಗತಿ ಮತ್ತು ಇಹ್ಸಾನ್ ತತ್ವವನ್ನ ನಮ್ಮ ಜೀವನದಲ್ಲಿ ಜೀವಂತವಾಗಿಡೋಕೆ ಸಹಾಯ ಮಾಡಬಹುದು? ಬಹುಶಃ ಇದು ನಾವೆಲ್ಲ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಅನ್ಸತ್ತೆ.
ಬಹಳ ಮುಖ್ಯವಾದ ಚಿಂತನೆ.
ಇಂದಿನ ಈ ಆಳವಾದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಮುಂದಿನ ಸಲ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.
ಇನ್ಶಾಲ್ಲಾ.